ಮುಡಾ ಮಾಜಿ ಅಧ್ಯಕ್ಷ ಮುನಾವರ್ ಖಾನ್ ಅವರ ಒಂದು ವರ್ಷದ ಪುಣ್ಯ ಸ್ಮರಣೆಯ ಅಂಗವಾಗಿ ಮುನಾವರ್ ಖಾನ್ ಅವರ ಪುತ್ರ ಇದ್ರೀಸ್ ಖಾನ್ ಅವರ ನೇತೃತ್ವದಲ್ಲಿ ಅವರ ಕುಟುಂಬಸ್ಥರು ಹಾಗೂ ಅವರ ಅಭಿಮಾನಿಗಳು ನಗರದ ಸ್ವರ್ಣಸಂದ್ರದಲ್ಲಿರುವ ಪ್ರೇರಣಾ ವಿಶೇಷ ಚೇತನರ ಟ್ರಸ್ಟ್ ಆವರಣದಲ್ಲಿ ಮಕ್ಕಳಿಗೆ ಲಘು ಉಪಹಾರದ ವ್ಯವಸ್ಥೆ ಕಲ್ಪಿಸಿ ಮುನಾವರ್ ಖಾನ್ ಅವರ ಸಮಾಜ ಸೇವೆಗಳನ್ನು ನೆನೆದರು. ಈ ಸಂದರ್ಭದಲ್ಲಿ ಮಾತನಾಡಿದ ನಗರಸಭಾ ಸದಸ್ಯ ಶ್ರೀಧರ್, ಮಂಡ್ಯದ ಸರ್ವ ಜನಾಂಗದ ಜನಪ್ರಿಯ ನಾಯಕರಾದ ಮುನಾವರ್ ಖಾನ್ ಅವರು ನಮ್ಮನ್ನಗಲಿ ಇಂದಿಗೆ ಒಂದು ವರ್ಷವಾಗಿದ್ದರೂ ಸಹ ಅವರ ಸಮಾಜಮುಖಿ ಕೆಲಸಗಳು ಎಂದಿಗೂ ಅಮರ ಎಂದರು. ಈಗಾಗಲೇ ಮುನಾವರ್ ಖಾನ್ ಅವರ ಪುತ್ರ ಇದ್ರೀಸ್ ಖಾನ್ ಅವರು ಹಲವು ಸೇವೆಗಳನ್ನು ಅವರ ಹೆಸರಿನಲ್ಲಿ ಮಾಡ್ತಿದ್ದಾರೆ. ಇದೇ ರೀತಿ ಅವರ ಹೆಸರು ಚಿರಸ್ಥಾಯಿಯಾಗಿ ಉಳಿಯಲು ಎಲ್ಲರೂ ಕೆಲಸ ಮಾಡ್ತೇವೆ ಅಂತ ತಿಳಿಸಿದರು.
ಇಂದಿಗೆ ನಮ್ಮ ಮಂಡ್ಯದ ಜನಪ್ರಿಯ ನಾಯಕ, ಮುಸ್ಲಿಂ ನಾಯಕ ಅಂತ ಹೇಳ್ಬೇಕಾ, ಸರ್ವ ಜನಾಂಗದ ನಾಯಕ ಅಂತ ಹೇಳ್ಬೇಕಾ, ಸರ್ವರಲ್ಲೂ ಪ್ರೀತಿ ವಿಶ್ವಾಸನ ಕಂಡಂಥ ಒಬ್ಬ ಏಕೈಕ ಮಂಡ್ಯದ ನಾಯಕ ಅದು ಮುನವರ್ ಖಾನ್ರವರು. ಮುನವರ್ ಖಾನ್ರವರು ನಮ್ಮ ನಗಲಿಗೆ ಇಂದಿಗೆ ಒಂದು ವರ್ಷ ಆಯಿತು. ಆ ಒಂದು ವರ್ಷದ ನೆನಪಿನಲ್ಲಿ ನಾವು ಮತ್ತು ಅವ್ರ ಕುಟುಂಬದ ಎಲ್ಲ ಸದಸ್ಯರು ಮತ್ತು ಹಿತೈಷಿಗಳೆಲ್ಲ ಸೇರಿ ಇವತ್ತು ಪ್ರೇರಣಾ ಅಂಧರ ಮತ್ತು ಅಂಗವಿಕಲರ ಶಾಲೆಯಲ್ಲಿ ಇವತ್ತು ಅವರ ಹೆಸರಿನಲ್ಲಿ ಕೆಲವು ಮಕ್ಕಳಿಗೆ ತಿಂಡಿ ತಿನಿಸುಗಳನ್ನ, ಉಪಹಾರವನ್ನು ಕೊಡೋದ್ರ ಮುಖಾಂತರ ಅವ್ರನ್ನ ಸ್ಮರಿಸ್ಕೋತಾ ಇದ್ದೀವಿ. ಮುನವರ್ ಖಾನ್ರವರು ನಮ್ಮ ಜೊತೆ ಇಲ್ಲದೇ ಇರ್ಬೋದು, ಆದರೆ ಯಾವಾಗಲೂ ಅವ್ರ ನೆನಪು ನಮ್ಮ ಜೊತೆ ಇರುತ್ತೆ. ನಾವು ಉಸಿರಿರೋವರೆಗೂ ಅವ್ರು ನಮ್ಮ ಜೊತೆ ಉಸಿರಾಗಿರ್ತಾರೆ. ಯಾಕೆಂದ್ರೆ ಅಂತಂತಹ ಒಳ್ಳೆ ಕಾರ್ಯಗಳನ್ನ ಮಾಡಿದಂಥವ್ರು ಮುನವರ್ ಖಾನ್ರವರು. ಅವರು ಇನ್ನೂ ಹೆಚ್ಚಿನ ಆಯಸ್ಸು ಭಗವಂತ ಕೊಡಬೇಕಾಗಿತ್ತು. ಅವರ ಅಕಾಲಿಕ ಮರಣ ನಮಗೆಲ್ಲ ದುಃಖ ತಂದಿತ್ತು. ಆದರೂ ಕೂಡ ಅವರ ಹೆಸರಿನಲ್ಲಿ ಮಾಡ್ತಾ ಇರುವಂಥ ಕೆಲಸಗಳು ಶ್ಲಾಘನೀಯ. ಇನ್ನು ಮುಂದೆ ಕೂಡ ಅವರ ಹೆಸರಿನಲ್ಲಿ ಸಮಾಜಮುಖಿಗಳನ್ನ ಕೆಲಸಗಳನ್ನ ಮಾಡ್ಕೊಂಡು ಬರಲಿ. ಅವ್ರ ಕುಟುಂಬಕ್ಕೆ ಆ ಭಗವಂತ ಅಷ್ಟು ಶಕ್ತಿಯನ್ನು ಕೊಡಲಿ, ಆ ದುಃಖವನ್ನು ಭರಿಸ್ಕೊಳ್ಳುವಂಥ ಶಕ್ತಿಯನ್ನು ಕೊಡಲಿ. ಮುನವರ್ ಖಾನ್ ಅವರ ಆತ್ಮಕ್ಕೆ ಚಿರಶಾಂತಿನ ಯಾವಾಗಲೂ ಕೊಡಲಿ. ಅವ್ರ ಹೆಸರಿನಲ್ಲಿ ಮುಂದೆ ಕೂಡ ದಾನ ಧರ್ಮಗಳನ್ನ ಮಾಡಿ ಅವ್ರ ಹೆಸರನ್ನ ಚಿರಸ್ಥಾಯಿಗೊಳಿಸುವಂಥ ಕೆಲಸವನ್ನ ನಾವು ನೀವೆಲ್ಲರೂ ಸೇರಿ ಮಾಡೋಣ ಅಂತ ಹೇಳ್ತಾ.
ಮತ್ತೋರ್ವ ನಗರಸಭಾ ನಾಮನಿರ್ದೇಶಿತ ಸದಸ್ಯ ಜಬೀವುಲ್ಲಾ ಮಾತನಾಡಿ, ನಮ್ಮ ನೆಚ್ಚಿನ ನಾಯಕ ಮುನಾವರ್ ಖಾನ್ ಅವರ ಹೆಸರಿನಲ್ಲಿ ಸ್ವರ್ಣಸಂದ್ರದಲ್ಲಿರುವ ಪ್ರೇರಣಾ ವಿಶೇಷ ಚೇತನರ ಟ್ರಸ್ಟ್ ಆವರಣದಲ್ಲಿ ಮಕ್ಕಳಿಗೆ ಲಘು ಉಪಹಾರದ ವ್ಯವಸ್ಥೆ ಕಲ್ಪಿಸಿದ್ದೇವೆ. ದೇವರು ಅವರಿಗೆ ಶಾಂತಿ ಕೊಡಲಿ ಅಂತ ಹೇಳಿದರು.
ಈ ದಿನ ಇವತ್ತು ನಾವು ದುಃಖದ ನಮಗೆ ಒಂದು ವಿಚಾರ, ಯಾಕಂದರೆ ನಾವು ನಮ್ಮ ಜಿಲ್ಲೆ ನಾಯಕ ಹಾಗೂ ದೀನ ದಲಿತರ ಕೊಡಗೈ ಅಂತಲೇ ಹೇಳ್ಬೋದು, ಮಾಜಿ ಮೂಡ ಅಧ್ಯಕ್ಷರಾದ ಮುನ್ವರ್ ಖಾನ್ ಅವ್ರಿಗೆ ನಾವು ಕಳ್ಕೊಂಡು ಇವತ್ತು ಸರಿಯಾಗಿ ಒಂದು ವರ್ಷ ಆಗಿದೆ. ಅವ್ರ ಹೆಸರಲ್ಲಿ ಇವತ್ತು ಇಲ್ಲಿ ಸ್ವರ್ಣಸಂದ್ರದಲ್ಲಿರುವ ಪ್ರೇರಣಾ ಅಂಧ ಮತ್ತು ಬುದ್ಧಿಮಂದ ಮಕ್ಕಳ ಸ್ಕೂಲ್ಗೆ ಬಂದು ಇವತ್ತು ಶಾಲೆಗೆ ಬಂದು ಅವರಿಗೆ ಲಘು ಉಪಹಾರನ ವ್ಯವಸ್ಥೆ ಮಾಡಿದ್ದೀವಿ. ಇದೇ ರೀತಿ ಕೂಡ ಅವರ ಕುಟುಂಬದಿಂದ ಮುಂದಕ್ಕೆ ಎಲ್ಲ ಜನರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಆಶಿಸ್ತಾ, ಆ ದೇವರು ಅವರಿಗೆ ಸುಖ ಶಾಂತಿ ನೆಮ್ಮದಿ ಕೊಡಲಿ ಅಂತ ಎಲ್ಲರೂ ನಾವು.
ಈ ವೇಳೆ ನಗರಸಭಾ ಸದಸ್ಯ ಸೈಯದ್ ವಾಸಿಂ, ಮುಖಂಡರಾದ ರುದ್ರಪ್ಪ, ಸೈಯದ್ ಖಾನ್ ಹಾಗೂ ಕುಟುಂಬಸ್ಥರು, ಅಭಿಮಾನಿಗಳು ಸೇರಿದಂತೆ ಇತರರು ಹಾಜರಿದ್ದರು. ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ವೇದಿಕೆ ನೇತೃತ್ವದಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು ಮಾಜಿ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮ ನಗರದ ಜೆಸಿ ವೃತ್ತದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಮಾಜಿ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನರ್ಪಿಸಿ ಪುಷ್ಪಾರ್ಚನೆ ನೆರವೇರಿಸಿದರು. ನಂತರ ಮಾತನಾಡಿದ ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ವೇದಿಕೆ ಅಧ್ಯಕ್ಷ ಎಲ್ ಸಂದೇಶ್, ಕೃಷಿ ಸಾಲ ಮನ್ನಾ, ಆಹಾರ ಭದ್ರತಾ ಕಾಯ್ದೆ, ಉದ್ಯೋಗ ಭದ್ರತಾ ಕಾಯ್ದೆ, ಮಾಹಿತಿ ಹಕ್ಕು ಮತ್ತು ಶಿಕ್ಷಣ ಹಕ್ಕು ಕಾಯ್ದೆ ಹಾಗೂ ಆಧಾರ್ನಂತಹ ಮಹತ್ವದ ಯೋಜನೆಗಳನ್ನು ಯಾವುದೇ ಅಬ್ಬರ ಆಡಂಬರವಿಲ್ಲದೆ ಜಾರಿಗೊಳಿಸಿ ದೇಶದ ಆರ್ಥಿಕ ವ್ಯವಸ್ಥೆಯನ್ನ ಸುಸ್ಥಿತಿಯಲ್ಲಿಟ್ಟ ಆರ್ಥಿಕ ಕ್ಷೇತ್ರದ ಮಾಂತ್ರಿಕ ಅಂತ ಬಣ್ಣಿಸಿದರು. ಕೋಟ್ಯಾಂತರ ಜನರಿಗೆ ಉದ್ಯೋಗ ಸೃಷ್ಟಿಸೋದಾಗಿ ಯಾವುದೇ ಘೋಷಣೆ ಮಾಡದೆ ಗ್ರಾಮೀಣ ಭಾಗದಿಂದ ವಲಸೆ ಹೋಗುತ್ತಿದ್ದಂತಹ ಗ್ರಾಮೀಣ ನಿರುದ್ಯೋಗಿಗಳಿಗಾಗಿ ಮಹಾತ್ಮ ಗಾಂಧೀಜಿಯವರ ಉದ್ಯೋಗ ಕಲ್ಪನೆಯಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯನ್ನ ಜಾರಿಗೊಳಿಸಿದ್ರು ಎಂದರು. ಪ್ರಚಾರ ಅಬ್ಬರದ ಮೂಲಕವೇ ತಮ್ಮ ಅಸ್ತಿತ್ವವನ್ನು ಕಂಡುಕೊಳ್ಳುವ ಪ್ರಯತ್ನಗಳು ಇಂದಿನ ರಾಜಕೀಯ ವ್ಯವಸ್ಥೆಯಲ್ಲಿ ನಡೀತಾ ಇದೆ. ಆದರೆ ಮನಮೋಹನ್ ಸಿಂಗ್ ಅವರ ಆಡಳಿತದಲ್ಲಿ ಅಭಿವೃದ್ಧಿ ಕಾರ್ಯಗಳು ಮಾತನಾಡ್ತಿದ್ದವೇ ವಿನಃ ಅವರಾಗಲಿ ಅವರ ಬೆಂಬಲಿಗರಾಗಲಿ ಸದ್ದು ಮಾಡದೇ ಇರುವುದು ಅವರ ಆಡಳಿತದ ವಿಶೇಷಕ್ಕೆ ಸಾಕ್ಷಿಯಾಗಿದೆ ಎಂದರು.
ರಾಜಕೀಯ ಇತಿಹಾಸದಲ್ಲಿ ಇವತ್ತು ತನ್ನ ಆರ್ಥಿಕ ದೂರದೃಷ್ಟಿ ಮತ್ತು ಮೌನದ ಮೂಲಕ ಕ್ರಾಂತಿಕಾರಿ ಬದಲಾವಣೆಯನ್ನ ಮಾಡಿ ಈ ಭಾರತದಲ್ಲಿ ಕಳೆದ 2004ರಿಂದ 2014ರವರೆಗಿನ ಒಂದು ದಶಕಗಳ ಕಾಲ ಭಾರತದಲ್ಲಿದ್ದಂಥ ಆರ್ಥಿಕ ಸವಾಲುಗಳನ್ನ ಯಶಸ್ವಿಯಾಗಿ ಎದುರಿಸಿ ಯಾವುದೇ ಬಡವರು ಮತ್ತು ಮಧ್ಯಮ ವರ್ಗದವರಿಗೆ ಯಾವುದೇ ರೀತಿಯ ಹೊರೆ ಆಗದಿರುವಂಥ ರೀತಿಯಲ್ಲಿ ಆಡಳಿತವನ್ನ ನೀಡಿದಂಥವರು ಮನಮೋಹನ್ ಸಿಂಗ್ ಅವರು. ಇವತ್ತು ಅನೇಕರು ಗದ್ದಲ, ಪ್ರಚಾರ, ಅಬ್ಬರಗಳನ್ನ ಮಾಡ್ಕೊಂಡು ಆರ್ಥಿಕ ಹೊರೆಯನ್ನು ಜನಸಾಮಾನ್ಯರಿಗೆ ಏರ್ಕೊಂಡು ಹೋಯ್ತಾ ಇದ್ದಾರೆ. ಆದ್ರೆ ಮನಮೋಹನ್ ಸಿಂಗ್ ಅವರು ಯಾವತ್ತೂ ಕೂಡ ಯಾವುದೇ ರೀತಿಯ ಮಾತುಗಳನ್ನಾಡದೆ ಮೌನದ ಮೂಲಕ ಈ ದೇಶವನ್ನ ಮುನ್ನಡೆಸ್ತಕ್ಕಂಥ ಒಬ್ಬ ಮಹಾಜ್ಞಾನಿಯಾಗಿದ್ರು ಅವರು. ವಿಶೇಷವಾಗಿ ಮನಮೋಹನ್ ಸಿಂಗ್ ಅವರು ಈ ದೇಶಕ್ಕೆ ಅನೇಕ ಕೊಡುಗೆಗಳನ್ನ ನೀಡಿದಂಥವ್ರು. ಗ್ರಾಮೀಣ ಪ್ರದೇಶದಿಂದ ನಗರ ಪ್ರದೇಶಕ್ಕೆ ಜನಸಾಮಾನ್ಯರು ವಲಸೆ ಹೋಗ್ತಿದ್ದಂಥ ಸಂದರ್ಭದಲ್ಲಿ ಅವ್ರನ್ನ ಗ್ರಾಮಾಂತರ ಪ್ರದೇಶದಲ್ಲೇ ಉಳಿಸಿ ಮಹಾತ್ಮ ಗಾಂಧೀಜಿಯವರ ಸ್ವರಾಜ್ಯದ ಕನಸನ್ನ ನನಸು ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಗ್ರಾಮೀಣ ಇದು ಉದ್ಯೋಗ ಖಾತ್ರಿ ಯೋಜನೆಯನ್ನ ತಂದಂಥವ್ರು. ಇವತ್ತಿನ ನರೇಗಾ ಯೋಜನೆ ಅದು. ಕೋವಿಡ್ನಂತ ಸಂದರ್ಭದಲ್ಲಿ ನರೇಗಾ ಎಷ್ಟರ ಮಟ್ಟಿಗೆ ಜನಸಾಮಾನ್ಯರು, ಅದರಲ್ಲೂ ಹಳ್ಳಿಗಾಡಿನ ಜನರಿಗೆ ಸಾಕಾರಿಯಾಯಿತು ಅನ್ನುವಂಥದ್ದು ಎಲ್ರಿಗೂ ಗೊತ್ತೇ ಇರುವಂತ ವಿಚಾರ. ಇವತ್ತು ಒಂದೇ ಗುರುತು ಆಧಾರ್ ಬಗ್ಗೆ ಯಾರು ಅವತ್ತು ವಿರೋಧಿಸಿದ್ರೋ ಇವತ್ತು ಅದೇ ಆಧಾರ್ನ ಆಧಾರವಾಗಿ ಇಟ್ಕೊಂಡು ಒಂದು ಗುರುತನ್ನ ಇಟ್ಕೊಂಡು ಜನಸಾಮಾನ್ಯರನ್ನ ಗುರುತಿಸುವಂತ ಮತ್ತು ಫಲಾನುಭವಿಗಳನ್ನ ಗುರುತಿಸುವಂತ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮನಮೋಹನ್ ಸಿಂಗ್ ಅವರು ಒಂದು ಉದ್ಯೋಗ ಭದ್ರತಾ ಇದನ್ನ ಜಾರಿ ಮಾಡಿದ್ರು, ಆಹಾರ ಭದ್ರತೆಯನ್ನ ಜಾರಿ ಮಾಡಿದ್ರು, ಮತ್ತೆ ರೈಟ್ ಟು ಇನ್ಫಾರ್ಮೇಶನ್ ಆಕ್ಟ್, ಮಾಹಿತಿ ಹಕ್ಕು, ಶಿಕ್ಷಣದ ಹಕ್ಕು ಎಲ್ಲವನ್ನೂ ಕೊಟ್ಟಂತ ಶ್ರೇಷ್ಠ ಪ್ರಧಾನಿ ಅಂದ್ರೆ ಅದು ಮನಮೋಹನ್ ಸಿಂಗ್ ಅವರು. ಅವರು ರಾಜಕೀಯವಾಗಿದ್ದಂತ ಅನೇಕ ಸವಾಲುಗಳನ್ನು ಕೂಡ ಮೌನದ ಮೂಲಕನೇ ಎದುರಿಸಿ ಈ ದೇಶದ ಜನರನ್ನ ಹಿತವನ್ನ ಕಾಪಾಡದಂತ ಮನಮೋಹನ್ ಸಿಂಗ್ ಅವರು ನಮ್ಮಿಂದ ಅಗಲಿರ್ತಕ್ಕಂಥದ್ದು ನಮ್ಮೆಲ್ರಿಗೂ ಬಹಳ ನೋವು ತರುವಂತ ಸಂಗತಿ. ಅಂತ ಮಹಾಜ್ಞಾನಿ. ಕಳೆದ 10 ವರ್ಷದಿಂದ ಈ ದೇಶದಲ್ಲಿ ಆರ್ಥಿಕವಾಗಿ ಸಾಕಷ್ಟು ಹಣದುಬ್ಬರ ಉಂಟಾಗಿದೆ, ತೊಂದರೆಗಳು ಉಂಟಾಗಿದ್ದಾವೆ. ಆದ್ರೆ ಅಂತ ಸಂದರ್ಭದಲ್ಲಿ ಮನಮೋಹನ್ ಸಿಂಗ್ ಅವರ ಸಲಹೆಗಳನ್ನ ಈ ದೇಶದ ಪ್ರಧಾನಿ ಪಡಿಬೇಕಾಗಿತ್ತು, ಆದ್ರೆ ಪಡೆಯುವಂತ ಕೆಲಸವನ್ನ ಮಾಡ್ಲಿಲ್ಲ.
ಈ ಸಂದರ್ಭದಲ್ಲಿ ವಿವಿಧ ಸಂಘಟನೆ ಮುಖಂಡರಾದ M Krishna, N Doddaiah, HP Satish, Mujahid Pasha, Amjad Pasha, auto Krishna, Gurushankar, Katte Krishnaswamy, Anand, Hallegere B Lingaiah, HD Jayaram, Borappa, Jayaram, Paramesh, Hanumanthaiah, Siddashetty, ಕಲಾವಿದರಾದ ಬಸವರಾಜು, ವೈರಮುಡಿ ಶೇಖರ್ ಮತ್ತಿತರರು ಪಾಲ್ಗೊಂಡಿದ್ದರು.
ಹೊಸ ವರ್ಷದ ಪ್ರಯುಕ್ತ ಮೈಸೂರಿನ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಪ್ರೊಫೆಸರ್ ಭಾಷ್ಯಂ ಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಲಡ್ಡು ವಿತರಣಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ ಅಂತ ಶ್ರೀನಿವಾಸ ಸ್ವಾಮೀಜಿ ತಿಳಿಸಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಹೊಸ ವರ್ಷದ ಪ್ರಯುಕ್ತ ಯೋಗ ನರಸಿಂಹಸ್ವಾಮಿಗೆ ವಿಶೇಷ ಅಲಂಕಾರ ಮಾಡಲಾಗುವುದು. ಮಧುರೈ ಕ್ಷೇತ್ರದಿಂದ ತರಿಸಿರುವ ವಿಶೇಷ ತೋಮಾಲೆ ಮತ್ತು ಸ್ವರ್ಣ ಪುಷ್ಪದಿಂದ ಸ್ವಾಮಿಗೆ ಅಲಂಕಾರ ಮಾಡಲಾಗುತ್ತೆ. 50 ಕ್ವಿಂಟಾಲ್ ಪುಳಿಯೋಗರೆ ನಿವೇದನೆ ಮತ್ತು ದೇವಾಲಯಕ್ಕೆ ಆಗಮಿಸುವ ಎಲ್ಲಾ ಭಕ್ತಾದಿಗಳಿಗೆ 2 ಲಕ್ಷ ತಿರುಪತಿ ಮಾದರಿಯ ಲಡ್ಡುಗಳನ್ನು ವಿತರಿಸಲಾಗುತ್ತೆ ಎಂದರು. 1994ರಲ್ಲಿ ಪ್ರಾರಂಭಗೊಂಡ ಈ ಪ್ರಕ್ರಿಯೆಯಲ್ಲಿ ಸುಮಾರು ವರ್ಷಗಳಿಂದ 1 ಲಕ್ಷ ಮತ್ತು 2 ಲಕ್ಷ ಲಡ್ಡು ಪ್ರಸಾದಗಳನ್ನು ವಿತರಣೆ ಮಾಡಲಾಗುತ್ತೆ. ಸುಮಾರು 100 ಮಂದಿ ನುರಿತ ಬಾಣಸಿಗರಿಂದ ಈ ಲಡ್ಡುಗಳನ್ನು ತಯಾರಿಸಲಾಗುತ್ತೆ. ಡಿಸೆಂಬರ್ 20ರಿಂದ 31ರವರೆಗೆ ಈ ಲಡ್ಡುಗಳ ತಯಾರಿಕೆ ಕಾರ್ಯ ನಡೆಯುತ್ತಿದ್ದು, ಪದ್ಮಭೂಷಣ ಪ್ರಶಸ್ತಿ ವಿಜೇತ ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬಕ್ಕೆ ಈ ದೇವಾಲಯದೊಂದಿಗೆ ವಿಶೇಷ ನಂಟಿದೆ. ಪ್ರತಿ ಹೊಸ ವರ್ಷದ ವೇಳೆ ರಾಜ್ಕುಮಾರ್ ಅವರು ದೇವಸ್ಥಾನಕ್ಕೆ ಬರ್ತಾ ಇದ್ರು. ಆ ಪ್ರತೀತಿ ಈಗ ಅವರ ಮಕ್ಕಳು ಮೊಮ್ಮಕ್ಕಳು ಬರ್ತಾರೆ ಅಷ್ಟೇ. ಅಲ್ಲದೆ ಶಿವರಾಜ್ ಕುಮಾರ್ ಅವರು ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದು, ತ್ವರಿತವಾಗಿ ಅವರು ಗುಣಮುಖರಾಗಲಿ ಅಂತ ಸ್ವಾಮಿಗೆ ಪ್ರಾರ್ಥನೆ ಸಲ್ಲಿಸಿದ್ದೇವೆ ಎಂದರು.
ನಿಮಗೆಲ್ಲರಿಗೂ ವೇದ್ಯವಾದಂಥ ವಿಷಯ, ಪ್ರತಿ ವರ್ಷ ನೂತನ ವರ್ಷಾರಂಭದ ಪ್ರಯುಕ್ತ ಮೈಸೂರಿನ ವಿಜಯನಗರದ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಪರಮಪೂಜ್ಯ ಭಾಷ್ಯಂ ಸ್ವಾಮೀಜಿಯವರು ನೂತನ ವರ್ಷಾರಂಭದ ಪ್ರಯುಕ್ತ ದೇವಸ್ಥಾನಕ್ಕೆ ಆಗಮಿಸುವ ಎಲ್ಲ ಭಕ್ತಾದಿಗಳಿಗೆ ಲಡ್ಡು ಪ್ರಸಾದ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ತಮ್ಮೆಲ್ಲರಿಗೂ ಅನೂಚನವಾಗಿ ನಡ್ಕೊಂಡು ಬಂದಿದೆ, ತಮಗೆಲ್ಲರಿಗೂ ವೇದ್ಯವಾದಂಥ ವಿಷಯ. ಈ ವರ್ಷ ಅಂದರೆ ದಿನಾಂಕ 1-1-2025ರಂದು ಬುಧವಾರ ಪರಮಪೂಜ್ಯ ಭಾಷ್ಯಂ ಸ್ವಾಮೀಜಿಯವರು ದೇವಸ್ಥಾನಕ್ಕೆ ಆಗಮಿಸುವ ಎಲ್ಲ ಭಕ್ತಾದಿಗಳಿಗೆ ಲಡ್ಡು ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮ 1-1-2025 ಬುಧವಾರ ಬೆಳಿಗ್ಗೆ 4 ಗಂಟೆಗೆ ಪ್ರಾರಂಭವಾಗುತ್ತದೆ. 4 ಗಂಟೆಗೆ ಶ್ರೀ ಸ್ವಾಮಿಗೆ ನಿತ್ಯಾರಾಧನೆ, ನಂತರ 4 ದಿವ್ಯ ಕ್ಷೇತ್ರಗಳಿಂದ ಬರ್ತಕ್ಕಂಥ ತೋಮಾಲೆ ಸೇವೆ, ಅದರಲ್ಲಿ ಒಂದು ಶ್ರೀರಂಗಂ ಕ್ಷೇತ್ರ, ಮಧುರೈ ಕ್ಷೇತ್ರ, ಕಾಂಚೀಪುರಂ ಕ್ಷೇತ್ರ, ಶ್ರೀವಿಲ್ಲಿಪುತ್ತೂರು ಕ್ಷೇತ್ರ, 4 ಕ್ಷೇತ್ರದಲ್ಲಿ ಬರ್ತಕ್ಕಂಥ ತೋಮಾಲೆಯನ್ನು ಶ್ರೀ ಸ್ವಾಮಿಗೆ ಧರಿಸಿ ವಿಶೇಷವಾದಂಥ ಅಲಂಕಾರವನ್ನು ಮಾಡಿ, ನಂತರ 50 ಕ್ವಿಂಟಾಲ್ ಪುಳಿಯೋಗರೆ ಪ್ರಸಾದವನ್ನು ನೈವೇದ್ಯ ಮಾಡಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಲಡ್ಡು ಪ್ರಸಾದ ಮತ್ತು ಪುಳಿಯೋಗರೆ ಪ್ರಸಾದ ಎರಡನ್ನು ಹೊಸ ವರ್ಷದಂದು ಬೆಳಿಗ್ಗೆ 4 ಗಂಟೆಗೆ ಪ್ರಾರಂಭವಾಗಿ ನಿರಂತರವಾಗಿ ರಾತ್ರಿ 11 ಗಂಟೆವರೆಗೆ ಪರಮಪೂಜ್ಯ ಭಾಷ್ಯಂ ಸ್ವಾಮೀಜಿಯವರು ಅವರ ಅಮೃತ ಹಸ್ತದಿಂದ ದೇವಸ್ಥಾನಕ್ಕೆ ಆಗಮಿಸುವ ಎಲ್ಲ ಭಕ್ತಾದಿಗಳಿಗೆ ಯಾವುದೇ ಜಾತಿ ಮತ ಭೇದ ಇಲ್ಲದೆ ಪ್ರತಿಯೊಬ್ಬರಿಗೂ ಪ್ರಸಾದವನ್ನು ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಸ್ವಾಮಿ ಯೋಗ ನರಸಿಂಹ ಸ್ವಾಮಿ ದೇವರ ಆಶೀರ್ವಾದದಿಂದ ನಿಮ್ಮೆಲ್ಲರಿಗೂ ನಮಸ್ಕಾರ ಮಾಡ್ತಾ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಮ್ಮ ಗುರುಗಳಾದ ಭಾಷಣ ಸ್ವಾಮೀಜಿಯವರು ಮತ್ತು ಅವರ ಸಹೋದರರಾದ ಕೃಷ್ಣ ಸೀನಣ್ಣವರು ಇವತ್ತು ವಿಶೇಷವಾಗಿ ಹೊಸ ವರ್ಷದ ಶುಭ ಆರಂಭದ ಸಮಯದಲ್ಲಿ ಈ ಒಂದು ತಿರುಪತಿ ಪ್ರಸಾದ ಥರನೇ ಇರ್ತಕ್ಕಂಥ ಒಂದು ಈ ಲಡ್ಡು ಪ್ರಸಾದವನ್ನು ಜನಗಳಿಗೆ ಹಂಚಿಕೆ ಮಾಡುವ ಒಂದು ಪ್ರವೃತ್ತಿಯನ್ನು ಆ ಕಾಲದಿಂದ ನೋಡ್ಕೊಂಡ್ಬಂದಿದ್ದಾರೆ, ಮಾಡ್ಕೊಂಬಂದಿದ್ದಾರೆ. ಆಗ ಈ ದೇವಸ್ಥಾನದ ಒಂದು ನಿರ್ಮಾಣದ ಸಮಯದಲ್ಲಿ ನಮ್ಮ ಯಜಮಾನರಾದ ಅಪ್ಪಾಜಿಯವರು ಮತ್ತು ಅಕ್ಕನವರು ಬಂದು ಈ ಒಂದು ಜಾಗದಲ್ಲಿ ಇಲ್ಲಿ ಪ್ರಸಾದವನ್ನು ವಿನಿಯೋಗ ಮಾಡಲೇಬೇಕು ಅಂತೇಳಿ ಅವತ್ತಿನ ದಿವಸ ಇಲ್ಲಿ ಈ ನೋಟಲ್ಲೆಲ್ಲನೂ ಬರೆದಿದ್ದಾರೆ ಅವರು.
ಮನೆಗೆ ನಿಮ್ಮ ಮನೆಗೆ ಲಡ್ಡು ಕಳಿಸ್ತಾ ಇದ್ದೀವಿ ವರ್ಷ ವರ್ಷ ಅಂತ. ಇಲ್ಲಿ ಮನೆಗೆ ಲಡ್ಡು ಪ್ರಸಾದವನ್ನು ಸಿದ್ಧ ಇದೆ. ನಿಮ್ಮ ಮನೆಗೆ ಪ್ರತಿ ವರ್ಷ ಕಳಿಸ್ತಾ ಇದ್ದೀವಿ ನಾವು ಅಂತ.
ಮತ್ತೆ ಅದನ್ನು ರಿಪೀಟ್ ಮಾಡೋಕ್ಕೆ ಹೋಗಲ್ಲ.
94ನೇ ಇಸ್ವಿ.
ತುಂಬ ವರ್ಷ ವರ್ಷ ಅವರು ನಡೆಸ್ತಕ್ಕಂಥ ಈ ಕೈಂಕರ್ಯಗಳು, ಈ ಸ್ವಾಮಿ ಪೂಜೆ ಮತ್ತು ಹೋಮ ನಿಜವಾಗಿ ಎಲ್ಲೂ ನೋಡಿಲ್ಲ ನಾನು ಈ ಥರ ಹೋಮನ.
ಅದು ಅಣ್ಣ 27/5/98 ಬಂದಿರೋ ದೇವಸ್ಥಾನ ಕುಂಭಾಭಿಷೇಕಕ್ಕೆ ಗೊತ್ತಿರ್ಬೇಕು ನಿಮಗೆ. ಆವಾಗ
ಪ್ರತಿ 2 ವರ್ಷಕ್ಕೆ 2 ಹೋಮ, ಸುದರ್ಶನ ಹೋಮ ಮಾಡ್ತಾರೆ ಸ್ವಾಮಿಗಳು.
ಅವರೇ ಸ್ವರ್ಣ ಕಲಶ ಕುಂಭಾಭಿಷೇಕ ಪ್ರತಿಷ್ಠಾಪನೆ ಅವರೇ ಮೇಲ್ಗಡೆ ಹೆಲಿಕಾಪ್ಟರ್ ಯಾವಾಗ
ಒಂದು ಹೋಮಕ್ಕೂ ಇದುವರೆಗೂ ನಾನು ಸುಮಾರು ಹೆಚ್ಚು ಕಮ್ಮಿ ನನಗೆ ತಿಳಿದ ಮಟ್ಟಿಗೆ ಒಂದು 35 ವರ್ಷಗಳಿಂದನೂ ಕೂಡ ಒಂದು ಹೋಮನ ನಾನು ಮಿಸ್ ಮಾಡಲ್ಲ.
ಮುಂಚೆ ಶೆಡ್ಡಲ್ಲಿ ಸ್ವಸ್ತಿಕ್ ಫಿಲಮ್ ಶೂಟಿಂಗ್ ಆಯಿತು.
ಪ್ರತಿ 2 ವರ್ಷದ 2 ಹೋಮಕ್ಕೂ ಬಂದು ಆ ದೇವರ ಕೃಪೆಗೆ, ನಮ್ಮ ಭಾಷಣ ಸ್ವಾಮೀಜಿಯವರ ಒಂದು ಕೃಪೆಯಿಂದ ಅವರ ಆಶೀರ್ವಾದ ಮತ್ತು ದೇವರ ಆಶೀರ್ವಾದ ತಗೊಂಡು ನಾನು ಹೋಗ್ತಾನೆ ಇದ್ದೀನಿ.
ಸ್ವಸ್ತಿಕ್ ಫಿಲಮ್.
ಸ್ವಾಮಿಗಳಿಗೆ ವಂದಿಸ್ತಾ, ನಮ್ಮ ಪೂಜ್ಯ ಭಾಷಣ ಸ್ವಾಮೀಜಿಗಳವರಿಗೆ ವಂದಿಸುತ್ತಾ, ನಮಗೆ ತುಂಬ ಖುಷಿ ಆಗ್ತಾ ಇದೆ. ನಮ್ಮ ತಂದೆಗೆ ಈ ತಿರುಪತಿ ಲಾಡು ಅಂದರೆ ತುಂಬ ಪ್ರೀತಿ ಅವ್ರಿಗೆ. ಅವರು 93ನೇ ಇಸ್ವಿಲಿ ಇಲ್ಲಿ ಕುಂಭಾಭಿಷೇಕಕ್ಕೆ ಬಂದು ಅವರೇ ನೆರವೇರಿಸ್ಕೊಟ್ಟಿದ್ದು. ನಾವೆಲ್ಲ ಜೊತೇಲಿ ಬಂದಿದ್ವಿ. ನಮ್ಮ ಸ್ವಾಮೀಜಿ ಮನೆ ನಮಗೆ ತವ್ರ ಮನೆ ಇದ್ದಾಗೆ. ನಾವು ಬಂದಾಗೆಲ್ಲ ನಮಗೆ ಊಟ ತಿಂಡಿ ಕೊಟ್ಟು ಫಲತಾಂಬೂಲಗಳು ಕೊಟ್ಟು ಕಳಿಸ್ಕೊಡ್ತಾಯಿದ್ರು. ಇವಾಗಲೂ ಬರ್ತಾ ಇರ್ತೀವಿ, ವರ್ಷಕ್ಕೆ 2-3 ಸರಿ ಆದರೂ ಬರ್ತಾನೆ ಇರ್ತೀವಿ. ಏನೇ ಪೂಜೆಗಳು ಮಾಡಿದ್ರು ಬರ್ತೀವಿ. ಈ ಲಾಡು ಅಂದರೆ ನಮ್ಮ ತಂದೆಗೆ ತುಂಬ ಇಷ್ಟ ಅಂತ ಅವರು ಇಲ್ಲೇ ಶುರು ಮಾಡೋಣ ಅಂತೇಳಿ ಪ್ರಸಾದ ರೂಪದಲ್ಲಿ ವರ್ಷ ವರ್ಷ ಎಲ್ಲರಿಗೂ ಸಿಹಿ ತಿನ್ನಿಸ್ತಾರೆ. ವರ್ಷ ವರ್ಷಕ್ಕೆ ಎಲ್ಲರಿಗೂ ಸಿಹಿಯಿಂದ ಇರಲಿ, ಬಾಳು ಬಂಗಾರ ಆಗಲಿ ಅಂತ ಮಾಡಿದ್ದಾರೆ ಸ್ವಾಮಿಗಳು. ಅವ್ರಿಗೆ ನನ್ನ ವಂದನೆಗಳು. ನಮಸ್ಕಾರ ಸ್ವಾಮಿ.
ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಕ್ಕಂಥ ನಮ್ಮ ಆದ್ಯ ಕರ್ತವ್ಯ. 2025 ಆರಂಭವಾಗತಕ್ಕಂಥ ದಿನಗಳಲ್ಲಿ 1994 ಅಲ್ಲಿಂದ ಇಲ್ಲಿಯವರೆಗೆ ಸುಮಾರು ಅನೂಚಾನವಾಗಿ ಬರ್ತಕ್ಕಂತಹ ಭಕ್ತಾದಿಗಳಿಗೆ ಪ್ರಸಾದ ವಿತರಣೆ ಕಾರ್ಯಕ್ರಮವನ್ನು ಈ ದೇವಸ್ಥಾನದ ವತಿಯಿಂದ ಹಮ್ಮಿಕೊಂಡು ಬರ್ತಾ ಇದ್ದೇವೆ. ಆದರೆ 1-1-2025 ಹೊಸ ವರ್ಷ ಕೇವಲ ಕ್ರೈಸ್ತ ವರ್ಷವಲ್ಲ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಅಗೌರವ ತೋರಿದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಿದ್ಧಾಂತ ಪಾಲಿಸದ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಅವರು ರಾಜೀನಾಮೆ ನೀಡಬೇಕು ಮತ್ತು ಇವರುಗಳ ಧೋರಣೆಯನ್ನು ಖಂಡಿಸಿ ಡಿಸೆಂಬರ್ 30ರಂದು ನಗರದ ಜಯಚಾಮರಾಜೇಂದ್ರ ವೃತ್ತದಲ್ಲಿ ಪ್ರತಿಭಟನೆ ನಡೆಸಲಾಗುತ್ತೆ ಅಂತ ನೈಜ ಪರಿಶಿಷ್ಟ ಸಮುದಾಯಗಳ ಸಾಂವಿಧಾನಿಕ ಹಕ್ಕು ಅವಕಾಶಗಳ ಸಂರಕ್ಷಣೆ ವೇದಿಕೆಯ ರಾಜ್ಯಾಧ್ಯಕ್ಷ ಸಿಎಂ ಕೃಷ್ಣ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಲೋಕಸಭೆಯ ಚಳಿಗಾಲದ ಅಧಿವೇಶನದಲ್ಲಿ ಅಂಬೇಡ್ಕರ್ ಹೆಸರು ಫ್ಯಾಷನ್ ಆಗ್ಬಿಟ್ಟಿದೆ ಅಂತ ಹೇಳಿಕೆ ನೀಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಕೂಡಲೇ ಕ್ಷಮೆಯಾಚಿಸಿ ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಅಂತ ಒತ್ತಾಯಿಸಿದರು. ರಾಷ್ಟ್ರ ಪಕ್ಷದ ಪ್ರತಿನಿಧಿ ಹಾಗೂ ಕೇಂದ್ರದ ಗೃಹ ಮಂತ್ರಿಯಾಗಿ ಭಾರತ ಸಂವಿಧಾನದ ಕರ್ತೃವಿಗೆ ಅಪಮಾನ ಮಾಡಿರುವುದು ದೇಶದ್ರೋಹವಾಗಿದ್ದು, ಅವರ ವಿರುದ್ಧ ದೇಶದ್ರೋಹ ಅಪರಾಧದಡಿಯಲ್ಲಿ ಕ್ರಿಮಿನಲ್ ಮೊಕದ್ದಮೆ ದೂರು ದಾಖಲಿಸಲಾಗುವುದು ಅಂತ ಹೇಳಿದರು. ಇನ್ನು ಮಳವಳ್ಳಿ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಅವರು ದೇಶದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಸಿದ್ಧಾಂತವಿದ್ದರೂ ರಾಜ್ಯದಲ್ಲಿ ತಾವು ಮುಖ್ಯಮಂತ್ರಿ ಸಿದ್ಧಾಂತವನ್ನ ಪಾಲನೆ ಮಾಡುವುದಾಗಿ ಹೇಳಿಕೆ ನೀಡುವ ಮೂಲಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ್ದಾರೆ. ಅವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಸಂವಿಧಾನದಂತೆಯೇ ಮೀಸಲು ಕ್ಷೇತ್ರದಲ್ಲಿ ಗೆಲುವು ಸಾಧಿಸಿದ್ದು ರಾಜೀನಾಮೆ ನೀಡುವಂತೆ ಆಗ್ರಹಿಸಿದರು. ಅಮಿತ್ ಶಾ ಮತ್ತು ಪಿಎಂ ನರೇಂದ್ರ ಸ್ವಾಮಿ ಅವರು ಸಂವಿಧಾನ ಶಿಲ್ಪಿಯ ಬಗ್ಗೆ ಖಂಡನೀಯ ಧೋರಣೆಯನ್ನ ತಾಳಿದ್ದು, ಇದನ್ನು ವಿರೋಧಿಸಿ ಡಿಸೆಂಬರ್ 30ರಂದು ನಗರದ ಜಯಚಾಮರಾಜೇಂದ್ರ ವೃತ್ತದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 1010 ಭಾವಚಿತ್ರದೊಂದಿಗೆ 101 ಬಾರಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪರ ಘೋಷಣೆ ಕೂಗುವ ಮೂಲಕ ಪ್ರತಿಭಟನೆ ನಡೆಸಲಾಗುತ್ತೆ ಅಂತ ಹೇಳಿದರು.
ತಮಗೆಲ್ಲ ಈಗಾಗಲೇ ಗೊತ್ತಿರೋ ಹಾಗೆ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಅವರು ಚಳಿಗಾಲದ ಅಧಿವೇಶನದಲ್ಲಿ ಭಾರತ ಸಂವಿಧಾನ 75 ವರ್ಷ ಜಾರಿಗೆ ಬಂದ ಹಿನ್ನೆಲೆಯಲ್ಲಿ ಅವರು ಚರ್ಚೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವನ್ನ ಅವರು ಒಂದು ಅಂದರೆ ಅಣಕಿಸೋ ರೀತಿಯಲ್ಲಿ ಇತ್ತೀಚೆಗೆ ಎಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅಂಬೇಡ್ಕರ್ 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 ಅನ್ನೋದು ಒಂದು ಫ್ಯಾಷನ್ ಆಗಿಬಿಟ್ಟಿದೆ ಅಂತ ಅವರು ಒಬ್ಬರು ಸೆಂಟ್ರಲ್ ಹೋಮ್ ಅಫೇರ್ ಮಿನಿಸ್ಟರ್ ಆಗಿ ಅವ್ರು ಹೇಳಿರ್ತಕ್ಕಂಥದ್ದು ಎಲ್ಲ ಅವ್ರ ಹೇಳಿಕೆನ ಖಂಡಿಸಿ ಈಗಾಗಲೇ ದೇಶಾದ್ಯಂತ ನಡೀತಾ ಇದೆ. ಪ್ರತಿಭಟನೆಗಳಾಗಿದೆ, ವಿರೋಧಿಸಿದ್ದಾರೆ ಎಲ್ಲ ಬುದ್ಧಿಜೀವಿಗಳು, ಸಂಘಟನೆಯವರು ಮತ್ತು ಎಲ್ಲ ಜನರು, ನಾಗರಿಕರು ವಿರೋಧ ಮಾಡಿದ್ದಾರೆ. ಅಷ್ಟರಲ್ಲಾಗಲೇ ಅವರು ನೈತಿಕ ಜವಾಬ್ದಾರಿ ಅಡಿಯಲ್ಲಿ ಅವರು ಕ್ಷಮೆ ಕೇಳಬೇಕಾಗಿತ್ತು ಅಥವಾ ರಾಜೀನಾಮೆ ಕೊಡಬೇಕಾಗಿತ್ತು, ಅಥವಾ ಮುಂದಿನ ದಿನಗಳಲ್ಲಿ ಈ ರೀತಿ ಮರುಕಳಿಸಲ್ಲ ಅನ್ನೋದನ್ನ ಅವರು ಭಾಳ ಸೆಂಟ್ರಲ್ ಹೋಮ್ ಅಫೇರ್ ಮಿನಿಸ್ಟರ್ ಆಗಿಬಿಟ್ಟು ಹೇಳಬೇಕಾಗಿತ್ತು. ಯಾಕೆಂದರೆ ಭಾರತ ದೇಶ ಭಾರತ ಸಂವಿಧಾನದ ಅಡಿಯಲ್ಲಿ ನಡೀತಾ ಇರ್ತಕ್ಕಂಥದ್ದು. ಅವರು ಎಸ್ಪೆಷಲಿ ಸೆಂಟ್ರಲ್ ಅಫೇರ್ ಮಿನಿಸ್ಟರ್ ಆಗಿ ಅವರು ಕಾನ್ಸ್ಟಿಟ್ಯೂಷನ್ ಅಡಿಯಲ್ಲೇ ದೇಶವನ್ನು ಮುನ್ನಡೆಸೋ ಸಂದರ್ಭದಲ್ಲಿ ಅವರು ಅದರ ಶಿಲ್ಪಿ ಕರ್ತೃನ ಅವರು ಫ್ಯಾಷನ್ ಆಗಿಬಿಟ್ಟಿದೆ ಅಂತ ಹೇಳ್ತಕ್ಕಂಥದ್ದು ಅದು ತಪ್ಪಾಗುತ್ತೆ ಮತ್ತು ಅದು ದೇಶದ್ರೋಹನೂ ಸಹ ಆಗುತ್ತೆ. ಅದೇ ರೀತಿ ಯಾಕೆಂದರೆ ಅವರಿಗೆ ಫ್ಯಾಷನ್ ಆಗಿರ್ಬೋದು ಅಂತ ಅನಿಸ್ಬೋದು, but it is our emotion. ಅಂದರೆ ನಿಮಗೆ RSS ಅವರು ಅದು ಟ್ಯೂಷನ್ ಮಾಡಿದ್ದಾರೆ, ಅದಕ್ಕೆ ನೀವು ಫ್ಯಾಷನ್ ಅಂತ ಹೇಳ್ತಾ ಇದ್ದೀರಾ. ಅದಕ್ಕೆ ಈ ಕೂಡಲೇ ನಾನು ಅಮಿತ್ ಶಾ ಅವ್ರನ್ನ ನೀವು ಕ್ಷಮೆ ಕೇಳಬೇಕು ಮತ್ತು ರಾಜೀನಾಮೆ ಕೊಟ್ಟು ಅದನ್ನು ನೀವು ಪಶ್ಚಾತ್ತಾಪ ಪಟ್ಟು ಮುಂದೆ ನೀವು ಆ ಲೋಕಸಭೆ ರಾಜ್ಯಸಭೆಗೆ ಬಂದರೆ ಅದಕ್ಕೊಂದು ಮೌಲ್ಯ ಎತ್ತುತ್ತೆ, ಆ ಹುದ್ದೆಗೆ ಘನತೆ ಹೆಚ್ಚುತ್ತೆ ಅಂತ ನಾನು ಅಮಿತ್ ಶಾ ಅವರವ್ರನ್ನ ರಾಜೀನಾಮೆ ಕೇಳೋಕ್ಕೆ ಬಯಸ್ತಾ ಇದ್ದೀವಿ. ಮತ್ತು ಅಷ್ಟೇ ಅಲ್ಲದೆ ಸೋಮವಾರ 30ನೇ ತಾರೀಕು ಈ ಅಮಿತ್ ಶಾ ಅವರ ಹೇಳಿಕೆ ಮತ್ತು ಖಂಡಿಸಿ ರಾಜೀನಾಮೆಗೆ ಆಗ್ರಹಿಸಿ ಸಂಜೆಯ ವೃತ್ತದಲ್ಲಿ 101 ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಇಟ್ಕೊಂಡು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ 101 ಬಾರಿ, ಅವರು 4-5 ಸಲ ಹೇಳಿದ್ದಾರೆ ಸೆಷನ್ನಲ್ಲಿ ಅಂಬೇಡ್ಕರ್ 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 ಅಂತ, ನಾವು 101 ಸಲ ಅಂಬೇಡ್ಕರ್ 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 ಅಂತ ಹೇಳೋದ್ರ ಮೂಲಕ ನಾವು ಸಾಂಕೇತಿಕವಾಗಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನಮ್ಮ ಮಳವಳ್ಳಿ MLA ಆಗಿರ್ತಕ್ಕಂಥ PM Narendra Swamy ಅವರು ಒಂದು ಹೇಳಿಕೆಯನ್ನು ಕೊಡೋ ಸಂದರ್ಭದಲ್ಲಿ ಎಲ್ಲ ಸಾಮಾಜಿಕ ಜಾಲತಾಣದ ಹರಿದಾಡ್ತಾ ಇದೆ. ಅಲ್ಲಿ ಜನರನ್ನ ಅಡ್ರೆಸ್ ಮಾಡೋಂಥ ಸಂದರ್ಭದಲ್ಲಿ ಯಾರು ನೀವೆಲ್ಲರೂ ಯಾರು ಸಿದ್ಧಾಂತದ ಅಡಿಯಲ್ಲಿ ಇದ್ದೀರಾ ಅಂತ ಕೇಳ್ತಾರೆ. ನಾಗರಿಕರಲ್ಲಿ ಇರ್ತಕ್ಕಂಥವ್ರು ಅಂಬೇಡ್ಕರ್ ಸಿದ್ಧಾಂತ ಅಂತ ಹೇಳ್ತಾರೆ. ಅಂಬೇಡ್ಕರ್ ಸಿದ್ಧಾಂತ ಓಕೆ, ಮೂಲ ಸಿದ್ಧಾಂತ ರಾಜ್ಯದಲ್ಲಿ ಯಾವುದು ಅಂತ ಕೇಳೋ ಸಂದರ್ಭ ಮರುಕಳಿಸಿ ಅವ್ರ ಪ್ರಶ್ನೆ ಕೇಳಿದಾಗ ಸಿದ್ದರಾಮಯ್ಯನವ್ರ ಸಿದ್ಧಾಂತ ಅಂತ ಅವರು ಹೇಳಬೇಕು, ಅದ್ರಲ್ಲಿ ರಾಜಿಯಾಗೋ ಪ್ರಮೇಯನೇ ಇಲ್ಲ ಅಂತ ಹೇಳ್ತಾರೆ. ಅದೆಲ್ಲ ಮುಂದುವರೆದ ಭಾಗ. ಆದರೆ ಕರ್ನಾಟಕ ರಾಜ್ಯ ಭಾರತ ದೇಶದ ಅವಿಭಾಜ್ಯ ಅಂಗ, ಅದು ಸಪ್ರೇಟ್ ಅಲ್ಲ. ಇಡೀ ಅಖಂಡ ಭಾರತವೇ ಭಾರತ ಸಂವಿಧಾನದ ಅಡಿಯಲ್ಲಿ ನಿರ್ದೇಶನ ಒಳಪಟ್ಟು ದೇಶ ಸುವ್ಯವಸ್ಥೆಯಲ್ಲಿ ರಕ್ಷಣೆ ಆಗಿರುವಾಗ ಕರ್ನಾಟಕ ರಾಜ್ಯ ಮಾತ್ರ ಸಿದ್ದರಾಮಯ್ಯನವ್ರ ಸಿದ್ಧಾಂತದ ಅಡಿಯಲ್ಲಿ ಇದೆ, ನಡೀತಾ ಇದೆ ಅನ್ನೋಂಥದ್ದು ಇದು ಅಪ್ರಸ್ತುತ ಮತ್ತು ಅದು ಖಂಡನಾರ್ಹ. ಯಾಕೆಂದರೆ PM Narendra Swamy ಅವರು ಆಯ್ಕೆಯಾಗಿರ್ತಕ್ಕಂಥದ್ದು ಪರಿಶಿಷ್ಟ ಜಾತಿ ಮೀಸಲು ವಿಧಾನಸಭಾ ಕ್ಷೇತ್ರದಲ್ಲಿ, ಜನರಲಲ್ಲಿ ಗೆದ್ದಿಲ್ಲ. PM Narendra Swamy ಅವರು ಜನರಲಲ್ಲಿ ಗೆದ್ದಿದ್ರೆ ಅವರು ಯಾರನ್ನು ಓಲೈಕೆ ಮಾಡಲಿ, ಶೆಡ್ಯೂಲ್ಡ್ ಕ್ಯಾಸ್ಟ್ ರಿಸರ್ವ್ಡ್ ಕಾನ್ಸ್ಟಿಟ್ಯೂನ್ಸಿಲಿ ಗೆದ್ದುಬಿಟ್ಟು ಆಯ್ಕೆಯಾಗಿ ಈಗ ಅವರು ಸಿದ್ದರಾಮಯ್ಯನವ್ರ ಸಿದ್ಧಾಂತನೇ ಮೂಲ, ಅದಕ್ಕೆ ಯಾವುದೇ ರಾಜಿ ಆಗಲ್ಲ ಅಂತ ಹೇಳಿದ್ರೆ ನೀವು ಓಟ್ ಹಾಕೋ ಹಕ್ಕನ್ನು ಕೊಟ್ಟಿತ್ತು, SC ವಿಧಾನಸಭೆ ಸ್ಪರ್ಧೆ ಮಾಡೋ ಅವಕಾಶ ಕೊಟ್ಟಿತ್ತು ಬಾಬಾ ಸಾಹೇಬ್ರ ಹೊರತು ಸಿದ್ದರಾಮಯ್ಯನವರಲ್ಲ. ಸ್ವತಃ ಸಿದ್ದರಾಮಯ್ಯನವರೇ ಹೇಳ್ತಾರೆ ಬಾಬಾ ಸಾಹೇಬ್ರು ಇಲ್ಲದೆ ಹೋದರೆ ನಾನು CM ಆಗ್ತಿರಲಿಲ್ಲ ಅಂತ. ಆದರೆ ದುರಂತ ಏನಂದರೆ ಮಂತ್ರಿಗಿರಿ ಪಡ್ಕೊಳ್ಳೋದಕ್ಕೆ ಸಿದ್ದರಾಮಯ್ಯನವ್ರ ಸಿದ್ಧಾಂತವೇ ಅಂತಿಮ ಅಂತ ಹೇಳ್ತಕ್ಕಂಥದ್ದು ಒಬ್ಬ SC reserved constituency assembly MLA ಆಗಿ ಇದು ಶೋಚನೀಯ ಮತ್ತು ನಾಚಿಕೆಗೇಡು ವಿಷಯ. ಆ ಕಾರಣಕ್ಕೆ ಅವರು ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಆಗಿದ್ದಾರೆ, ಅದಕ್ಕೆ ಈ ಕೂಡಲೇ ರಾಜೀನಾಮೆ ಕೊಡಬೇಕು. ಯಾಕೆಂದರೆ ನಿಮ್ಗೇನಾದರೂ ಒಂದು ವೇಳೆ ಸಿದ್ದರಾಮಯ್ಯನವ್ರ ಬಗ್ಗೆ ಅಷ್ಟು ಅಪಾರ ವೈಯಕ್ತಿಕವಾಗಿ ಗೌರವ ಇದ್ದರೆ ನೀವು ಸಿದ್ದರಾಮಯ್ಯನವರ ಹೆಸರಲ್ಲಿ ಒಂದು ದೇವಸ್ಥಾನ ನಿರ್ಮಾಣ ಮಾಡ್ಕೊಳ್ಳಿ, ಅದಕ್ಕೆ ಪೂಜಾರಿ ಆಗ್ಬಿಟ್ಟು ದಿನ ಬೆಳಿಗ್ಗೆ ಸಿದ್ದರಾಮಯ್ಯನವ್ರ ಸಿದ್ಧಾಂತ ಜಪತಪ ಮಾಡಿಕೊಂಡು ನೀವಿದ್ರೆ ಒಳ್ಳೆಯದು ಅಂತ ನಾವು ಅನಿಸಿಕೆ ಹೇಳ್ತಾ ಇದ್ದೀನಿ. ಜೊತೆಗೆ.
ಈ ಸುದ್ದಿಗೋಷ್ಠಿಯಲ್ಲಿ ನಿವೃತ್ತ ಶಿಕ್ಷಕ ಡಾಕ್ಟರ್ BV Srinivasamurthy, ಯುವ ಮುಖಂಡರಾದ ಪೂರ್ಣಚಂದ್ರ, ವೆಂಕಟೇಶ್, ಆನಂದ್, ಅರ್ಪಿತಾ ಹಾಜರಿದ್ದರು. ಮಂಡ್ಯ ತಾಲೂಕು ಹೊಳಲು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಇಂದು ನಡೆದ ಚುನಾವಣೆಯಲ್ಲಿ HN ಶಿವರಾಮುರವರು ಆಯ್ಕೆಯಾಗಿದ್ದಾರೆ. 13 ಜನ ಸದಸ್ಯ ಬಲವಿರುವ ಸಂಘದಲ್ಲಿ ಈ ಹಿಂದೆ ಅಧ್ಯಕ್ಷರಾಗಿದ್ದ HP Krishna ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ HN Shivaramu ನಾಮಪತ್ರ ಸಲ್ಲಿಸಿದರು. ಬೇರೆ ಸದಸ್ಯರು ಯಾರೂ ನಾಮಪತ್ರ ಸಲ್ಲಿಸದ ಕಾರಣ HN ಶಿವರಾಮುರವರನ್ನ ಅಧ್ಯಕ್ಷರನ್ನಾಗಿ ಆಯ್ಕೆಯಾಗಿದ್ದಾರೆ ಅಂತ ಚುನಾವಣಾಧಿಕಾರಿ HS Mukta ಅವರು ಘೋಷಿಸಿದ್ದಾರೆ.
ನಂತರ ನೂತನ ಅಧ್ಯಕ್ಷರಾಗಿ ಮಾತನಾಡಿ, ಗ್ರಾಮದ ಹಿರಿಯ ಮುಖಂಡರಾದ ಎಚ್ಎಲ್ ಶಿವಣ್ಣ, ಮಾಜಿ ಶಾಸಕ ಎಚ್ಬಿ ರಾಮು ಇವರ ಮಾರ್ಗದರ್ಶನ, ಗ್ರಾಮದ ಮುಖಂಡರ ಸಹಕಾರ ಹಾಗೂ ಸಂಘದ ಸದಸ್ಯರ ಸಹಕಾರದಿಂದ ಈ ದಿನ ಅವಿರೋಧವಾಗಿ ಆಯ್ಕೆಯಾಗಿದ್ದೇನೆ. ಮುಂದಿನ ದಿನಗಳಲ್ಲಿ ಉತ್ಪಾದಕರ ಸಂಘವನ್ನು ಜಿಲ್ಲೆಯಲ್ಲಿ ಅಭಿವೃದ್ಧಿಯತ್ತ ಸಾಗುವತ್ತ ಕೊಂಡೊಯ್ಯುತ್ತೇನೆ. ಆದ್ದರಿಂದ ನಿಮ್ಮೆಲ್ಲರ ಸಹಕಾರ ಮುಖ್ಯ ಅಂತ ಹೇಳಿದರು.
ಹಾಲು ಉತ್ಪಾದಕರ ಸಹಕಾರ ಸಂಘ ಹೊಳಲು ಇವತ್ತು ಈ ದಿನ ಒಂದು ಅಧ್ಯಕ್ಷರ ಚುನಾವಣೆ ಇದ್ದು, ಕಾರ್ಯಕಾರಿ ಮಂಡಳಿ ಹಾಗೂ ಊರಿನ ಪ್ರಮುಖರು ಸೇರಿ ನನ್ನ ನೂತನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿ, ನನ್ನ ಅವಧಿಯಲ್ಲಿ ನಾನು ಒಳ್ಳೆಯ ಕೆಲಸವನ್ನು ಮಾಡಿ ತನ್ನ ಅಭಿವೃದ್ಧಿಗೆ ಕಾರಣನಾಗುತ್ತೇನೆ.
ಈ ಸಂದರ್ಭದಲ್ಲಿ ಸಂಘದ ಮಾಜಿ ಅಧ್ಯಕ್ಷ ಎಚ್ಬಿ ಕೃಷ್ಣ, ಉಪಾಧ್ಯಕ್ಷರಾದ ದೊಡ್ಡಸಿದ್ದಯ್ಯ, ಮುಖಂಡರಾದ ಜಟ್ಟಿಕುಮಾರ್, ಆರ್ಎಪಿಸಿಎಂಎಸ್ ನಿರ್ದೇಶಕರಾದ ಯೋಗೇಶ್ ಕುಮಾರ್, ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ Ningegowda, Yajaman Kumar, rice mill Shivalingaiah, Sadananda, Patel Ramu, HC Sridhar, Sachidananda, Chandan, Pradeep Kumar, Chetan, Gopi ಹಾಗೂ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರಾದ HN Charan, Savitramma Sagar, PHL Lingaraju, Lalithamma, Bhagya, Anuradha, Anasuya, Kavitha, MH R Vinay ಹಾಗೂ ಪ್ರಭಾರ ಕಾರ್ಯದರ್ಶಿ HN Borayya, HN Shivakumar ಹಾಗೂ ಸಿಬ್ಬಂದಿ ವರ್ಗದವರು ನೂತನ ಅಧ್ಯಕ್ಷರನ್ನು ಅಭಿನಂದಿಸಿ ಶುಭ ಹಾರೈಸಿದರು.